ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಇಷ್ಟು ದಿನಗಳಲ್ಲಿ ಕಷ್ಟಪಟ್ಟಿದ್ದು ಸಾಕು, ಹನ್ನೆರಡು ದಿನಗಳಲ್ಲಿ ಕಷ್ಟ ಕಳೆಯುತ್ತೆ. varahi ದೇವಿಯ ಹನ್ನೆರಡು ನಾಮಗಳು ಹನ್ನೆರಡು ಬಾರಿ ಪಠಾಯಣ ಮಾಡಿ. ಸ್ನೇಹಿತರೆ, ನಾನು ಈ ದಿನ ನಿಮಗೆ varahi ದೇವಿಯ ದ್ವಾದಶ ನಾಮಗಳನ್ನು ತಿಳಿಸಿಕೊಡುತ್ತೇನೆ. ದ್ವಾದಶ ನಾಮಗಳು ಎಂದರೆ ಹನ್ನೆರಡು ವಾ varahi ದೇವಿಯ ಹೆಸರುಗಳು ಎಂದರ್ಥ. ಇವತ್ತು ಹನ್ನೆರಡು ಹೆಸರುಗಳ ಜೊತೆ ಅವುಗಳ ಅರ್ಥವನ್ನು ಸಹ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, varahi amma ತುಂಬ ಪವರ್ಫುಲ್. ಅವರ ಶಕ್ತಿ ಊಹೆಗೂ ಮೀರಿದ್ದು. ಅಮ್ಮ ನಮಗೆ ಇಂತಹ ಕಷ್ಟಗಳು ಇದ್ದಾವೆ ಎಂದು ಅಮ್ಮನಲ್ಲಿ ಬೇಡಿಕೊಂಡರೆ ಸಾಕು, ಎಂತಹ ದೊಡ್ಡ ಸಮಸ್ಯೆಗಳೇ ಇದ್ದರೂ ಅವುಗಳಿಂದ ಪಾರು ಮಾಡುತ್ತಾರೆ. ಈ ಹನ್ನೆರಡು ಹೆಸರುಗಳನ್ನು ಹೇಳುವುದರಿಂದ, ಈ ಮಂತ್ರವನ್ನು ಹೇಳುವುದರಿಂದ ನೀವು ಬೇಗನೆ ಅದರ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರತಿಯೊಂದು ಮಂತ್ರವು ತುಂಬಾ ಪವರ್ಫುಲ್. ಸ್ನೇಹಿತರೆ, ನೀವು ಅಮ್ಮನಲ್ಲಿ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಅಮ್ಮನನ್ನು ಬೇಡಿಕೊಂಡರೆ ಸಾಕು, ಅವರು ನಿಮ್ಮನ್ನು ಸಮಸ್ಯೆಗಳಿಂದ ಕಾಪಾಡುತ್ತಾಳೆ. ಮಂತ್ರವನ್ನು ಹೇಳ ಬಯಸುವವರು ಹೆಂಗಸರು ಮುಟ್ಟಿನ ಸಮಯದಲ್ಲಿ ಒಂಬತ್ತು ದಿನಗಳು ಹೇಳಬಾರದು ಮತ್ತು ಮಾಂಸಾಹಾರ ಖಾದ್ಯಗಳನ್ನು ತಿಂದು ಈ ಮಂತ್ರಗಳನ್ನು ಹೇಳಬಾರದು. ಈ ಮಾಂಸವನ್ನು ತಿನ್ನುವ ಮೊದಲು ಹೇಳಬಹುದು. ಈ ಮಂತ್ರವನ್ನು ಪಠಣೆ ಶುರು ಮಾಡಲು ಯಾವುದಾದರೂ ಒಳ್ಳೆಯ ಸಮಯ, ದಿನವೇ ಬೇಕೆಂದೇನೂ ಇಲ್ಲ. ಎಂದು ಈ ವಿಡಿಯೋವನ್ನು ನೋಡುತ್ತೀರಾ ಅಂದೇ ಹೇಳಲು ಶುರು ಮಾಡಬಹುದು. ಶುರು ಮಾಡಿದ ದಿನದಂದು ನಿರಂತರವಾಗಿ ಹನ್ನೆರಡು ದಿನಗಳ ಕಾಲ ಈ ಮಂತ್ರ ಪಠಣೆಯನ್ನು ಮಾಡಬೇಕು. ಪ್ರತಿದಿನ ಹನ್ನೆರಡು ಬಾರಿ ಈ ಮಂತ್ರವನ್ನು ಹೇಳಬೇಕು. ಈ ಹನ್ನೆರಡು ಮಂತ್ರಗಳನ್ನು ಹನ್ನೆರಡು ಬಾರಿ ಹೇಳಬೇಕಾಗುತ್ತೆ. ಇನ್ನು ಮಂತ್ರ ಪಠಣೆ ಮಾಡುವ ಸಮಯ ಪೂಜೆ ಮಾಡುವ ಸಮಯದಲ್ಲಿ ಕೂಡ ಹೇಳಬಹುದು. ಬೆಳಗ್ಗೆ ಸ್ನಾನ ಮಾಡಿ ದೇವರ ಮನೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಹಾಗೇನೆ ದೀಪಕ್ಕೆ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ಅದಕ್ಕೆ ಪೂಜೆ ಮಾಡಿ ಆ ದೀಪದಲ್ಲಿ varahi ಅಮ್ಮನನ್ನು ಪ್ರತಿಷ್ಠಾಪಿಸಿ ಅದನ್ನು varahi amma ಎಂದು ಭಾವಿಸಿ ಅದಕ್ಕೆ ಊದು ಬತ್ತಿ ಹಾಗೂ ಕರ್ಪೂರವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಅಮ್ಮನನ್ನು ಆರಾಧನೆ ಮಾಡಿ. ಈ ಮಂತ್ರವನ್ನು ಈ ಮಂತ್ರವನ್ನು ಹನ್ನೆರಡು ಬಾರಿ ಹೇಳಬೇಕು. ಮನೆಯಲ್ಲಿ ಅಮ್ಮನ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹದಲ್ಲೇ ಅಮ್ಮನನ್ನು ಆರಾಧನೆ ಮಾಡಬಹುದು. ಅಥವಾ ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹ ಇಲ್ಲ ಎಂದರೆ ತುಪ್ಪದ ಬತ್ತಿ ಹಚ್ಚಿ ಅದನ್ನೇ ಅಮ್ಮ ಎಂದು ಭಾವಿಸಿ ಅದಕ್ಕೆ ಅಮ್ಮನನ್ನು ಆಹ್ವಾನಿಸಿ ಅದನ್ನು ಹನ್ನೆರಡು ಸಾರಿ ಹೇಳಬೇಕಾಗುತ್ತೆ. ಸ್ನೇಹಿತರೆ, ಈ ರೀತಿ ಪೂಜೆಯನ್ನು ಮಾಡಿ ಆ ದೀಪದಲ್ಲೇ ಅಮ್ಮನನ್ನು ಕಾಣಬೇಕು. ಪೂಜೆ ಸಲ್ಲಿಸಿ ನಿಮ್ಮ ಕಷ್ಟಗಳನ್ನು ಬೇಡಿಕೊಂಡರೆ ಪ್ರತಿಯೊಂದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಈಗ ಅಮ್ಮನ ಹೆಸರುಗಳು ಹಾಗೂ ಅದರ ಅರ್ಥಗಳು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣುತ್ತಿದೆ ಸ್ನೇಹಿತರೆ, ಅಥವಾ ಇದನ್ನು ಒಂದು ಪುಸ್ತಕದಲ್ಲಿ ಬರೆದುಕೊಂಡರೆ ನಿಮಗೆ ಸುಲಭವಾಗುತ್ತೆ ಹೇಳಲು. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಯಾವುದೇ ಮಂತ್ರವನ್ನು ಹೇಳಬೇಕಾದರೆ ಅದರ ಉಚ್ಚಾರ ತಪ್ಪಬಾರದು, ಸ್ಪಷ್ಟವಾಗಿ ಹೇಳಬೇಕು. ನೀವು ಇದನ್ನು ಹೇಳುವ ಮೊದಲು ಅಥವಾ ಇದನ್ನು ಪಠಣೆ ಮಾಡುವ ಮೊದಲು ಇದನ್ನು ಒಂದು ಹತ್ತು ಸಾರಿ ಆಗಲಿ ಅಥವಾ ಇಪ್ಪತ್ತು ಸಾರಿ ಆಗಲಿ ಫೋಟೋ ಅಥವಾ ಅಮ್ಮನ ಮುಂದೆ ಹೇಳಬೇಡಿ. ಇದನ್ನು ಪಠಣೆ ಮಾಡಿ ಇದನ್ನು ಉಚ್ಚಾರ ತಪ್ಪದ ಹಾಗೆ ನಿಮ್ಮ ಬಾಯಿಗೆ ಬರುವ ಮತ ಹಾಗೆ ಮಾಡಿಕೊಂಡು ಆಗ ಮಾತ್ರ ಈ ಮಂತ್ರವನ್ನು ಅಮ್ಮನ ಮುಂದೆ ಅಥವಾ ಅಮ್ಮನ ತುಪ್ಪದ ದೀಪದ ಮುಂದೆ ಹೇಳಬಹುದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಂತ್ರ ಪಠಣೆ ತಪ್ಪಾಗಬಾರದು. ಮಂತ್ರ ಹೀಗಿದೆ ಸ್ನೇಹಿತರೆ. ಓಂ ಪಂಚಮ್ಯೈ ನಮಃ, ಓಂ ದಂಡನಾಥೈ ನಮಃ, ಓಂ ಸಾಂಕೇತೈ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೇ ನಮಃ, ಓಂ ವರಾಯೇ ನಮಃ, ಓಂ ಪೋತ್ರಿಣ್ಯೈ ನಮಃ, ಓಂ ಶಿವಾಯೇ ನಮಃ, ಓಂ ವರ್ತಳಯೇ ನಮಃ, ಓಂ ಮಹಾಸೇನಾಯೇ ನಮಃ, ಓಂ ಆಜ್ಞಾಚಕ್ರೇಶ್ವರ್ಯೇ ನಮಃ, ಓಂ ಹರಿಜ್ಞೈ ನಮಃ. ಈ ರೀತಿಯಾಗಿ ಹನ್ನೆರಡು ನಾಮಗಳನ್ನು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಹನ್ನೆರಡು ಮಂತ್ರಗಳನ್ನು ಹನ್ನೆರಡು ಸಾರಿ ಹನ್ನೆರಡು ದಿನಗಳ ಕಾಲ ಹೇಳಬೇಕಾಗುತ್ತೆ. ನೀವು ಹನ್ನೆರಡು ದಿನಗಳ ಕಾಲ ಮಂತ್ರವನ್ನು ಹೇಳಿ ಮುಗಿಸುವಲ್ಲಿ ನಿಮಗೆ ನಿಮ್ಮ ಶುಭ ಸೂಚನೆಗಳನ್ನು ತಿಳಿಸುತ್ತಾಳೆ ಅಮ್ಮ. ನಿಮ್ಮ ಈ ರೀತಿಯಾಗಿ ಹನ್ನೆರಡು ನಾಮಗಳನ್ನು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಹನ್ನೆರಡು ಮಂತ್ರಗಳನ್ನು ಹನ್ನೆರಡು ಸಾರಿ ಹನ್ನೆರಡು ದಿನಗಳ ಕಾಲ ಹೇಳಬೇಕಾಗುತ್ತೆ ಸ್ನೇಹಿತರೆ. ನೀವು ಹನ್ನೆರಡು ದಿನಗಳ ಕಾಲ ಮಂತ್ರವನ್ನು ಹೇಳಿ ಮುಗಿಸುವಷ್ಟರಲ್ಲಿ ನಿಮಗೆ ಅಮ್ಮ ಶುಭ ಸೂಚನೆಗಳನ್ನು ತಿಳಿಸುತ್ತಾಳೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತಾಳೆ, ನಿಮ್ಮ ಬಯಕೆಗಳನ್ನು ಪೂರೈಸುತ್ತಾಳೆ. ಈಗ ಅಮ್ಮನ ಹನ್ನೆರಡು ಮಂತ್ರಗಳ ಹನ್ನೆರಡು ಹೆಸರುಗಳ ಅರ್ಥವನ್ನು ತಿಳಿಯೋಣ ಸ್ನೇಹಿತರೆ. ಮೊದಲನೆಯದ್ದು ಓಂ ಪಂಚಮೈ ನಮಃ ಎಂದರೆ ಅಮ್ಮ ಐದನೆಯವಳು ಎಂದರ್ಥ ಎಂದು ಮಾತೃಕ ದೇವತೆಗಳಲ್ಲಿ ಐದನೆಯವಳು, ಹಾಗೆಯೇ ಸದಾಶಿವನ ಐದನೇ ಕರುಣೇಶ್ವರನ ಅನುಗ್ರಹ ಶಕ್ತಿಯಾಗಿ ಹಿಂದೆ ಇರುವಂಥವಳು ಎಂದರ್ಥ. ಇನ್ನು ಎರಡನೆಯದ್ದು ಓಂ ದಂಡನಾಥೈ ನಮಃ, ಶ್ರೀ ಲಲಿತಾದೇವಿಯ ಸಹಸ್ರ ಸೈನ್ಯ ಪಡೆಗಳ ಮುಂದಾಳತ್ವವನ್ನು ವಹಿಸಿದವಳು ಎಂದರ್ಥ. ಸಹಸ್ರಾರು ಸೈನಿಕರಿಗೆ ಇವರು ಲೀಡರ್ ಎಂಬಂತೆ. ಇನ್ನು ಮೂರನೆಯದ್ದು ಓಂ ಸಂಕೇತಾಯ್ ನಮಃ, ರಹಸ್ಯ ಕೋಡೆಡ್ ಅಂದರೆ ಸುಳಿವು, ತನ್ನ ಸುಳಿವು ಸೂಚನೆಗಳೊಂದಿಗೆ ನಿಮ್ಮ ಮಾರ್ಗದರ್ಶನವನ್ನು ನೀಡುತ್ತಾಳೆ.
ಸೈನ್ಯದಲ್ಲಿ ರಹಸ್ಯ ಸಂಕೇತಗಳಾಗಿ ಅಮ್ಮ ನಿಂತಿದ್ದಳು. ನಾಲ್ಕನೆಯದ್ದು ಓಂ ಸಮಯೇಶ್ವರೈ ನಮಃ. ಇದರ ಅರ್ಥ ನಿಯಮಗಳು ಮತ್ತು ನಿರ್ಬಂಧನೆಗಳಿಂದ ಮಾರ್ಗದ ದೇವತೆ ತಾಯಿ ಸಮಯ ಅಥವಾ ಕಾಲದ ಅಧಿಪತಿ ಎಂದರ್ಥ. ಇವಳು ನಾರಾಯಣಿ ಕಾಳಿಯ ರೂಪ. ಸಮಯವು ಇವಳ ಕೈಯಲ್ಲಿದೆ. ಇವಳ ಸಮಯವನ್ನ ಅಂದರೆ ಕಾಲವನ್ನ ಆಳುತ್ತಾಳೆ ಎಂದರ್ಥ. ಐದನೆಯದ್ದು ಓಂ ಸಮಯ ಸಂಕೇತಾಯೇ ನಮಃ. ಇದರ ಅರ್ಥ varahi ದೇವಿಯು ಕಾಲಸ್ವರೂಪಿಣಿ ಕಾಳಿಯ ರೂಪದಲ್ಲಿ ಇರುತ್ತಾಳೆ. ಪೂಜಾ ಪದದಲ್ಲಿ ರಹಸ್ಯ ಸಂಹಿತೆ ಪೂಜೆಯು ಸಾಧನ ಮತ್ತು ಕಥನದ ವ್ಯಕ್ತಿತ್ವವನ್ನು ಹೊಂದಿರುವುದರಿಂದ ಪೂಜೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಪೂಜೆಯ ಹಿಂದಿನ ಅರ್ಥವನ್ನು, ತಪ್ಪುಗಳನ್ನು ಮತ್ತು ಅದರಿಂದ ಸಿಗುವಂತಹ ಪುಣ್ಯಗಳು ಬಗ್ಗೆ ತಿಳುವಳಿಕೆ ಇರಬೇಕು ಎಂದು ತಾಯಿ ಅರ್ಥವನ್ನು ನೀಡುತ್ತಾಳೆ ಎಂದರ್ಥ. ಆರನೆಯದ್ದು ವರಾಹೈ ನಮಃ ಎಂದರೆ varahi ಶಕ್ತಿ ಸ್ವರೂಪಂ. ವರಾಹಿಯು ಶ್ರೀ ವಿಷ್ಣುವಿನ ವರಾಹ ಅವತಾರದ ಹಿಂದಿನ ದೈವಿಕ ಶಕ್ತಿ. ವರಾಹ ಶಕ್ತಿಯು ಶ್ರೀರೂಪ ಮತ್ತು ವರಾಹ ಮುಖವುಳ್ಳ ವರಾಹ ಸ್ವಾಮಿಯಂತೆ ಇದರ ಅರ್ಥ. ಏಳನೆಯದ್ದು ಪೂರ್ತಣೈ ನಮಃ. ವರಾಹ ಶಕ್ತಿಯ ರೂಪದಲ್ಲಿ ಪೂಜಿಸಲ್ಪಡುತ್ತಾಳೆ. varahi ಶಕ್ತಿಯನ್ನು ವೈಭವೀಕರಿಸುವ ಹೆಸರು. ಹಂದಿಯನ್ನು ಎದುರಿಸುವ ಶಕ್ತಿಯನ್ನು ಹೊಂದಿರುವವರು. ಹಂದಿಯು ನೀರಿನಲ್ಲಿ ತೇಲುವ ಅಥವಾ ಈಜುವ ಸಾಮರ್ಥ್ಯವನ್ನು ಹೊಂದಿರುವುದರಿಂದ ಆಕೆಯು ತನ್ನ ಭಕ್ತರನ್ನು ತೇಲುವಂತೆ ಮಾಡುವ ಮತ್ತು ಜಗತ್ತಿನೆಲ್ಲ ಅವರನ್ನು ಮುನ್ನಡೆಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಅರ್ಥ. ಎಂಟನೆಯದ್ದು ಓಂ ಶಿವಾಯೇ ನಮಃ. ಇದರ ಅರ್ಥ ಮಂಗಳಕರ ದೇವಿಯು ಎಂದೆಂದಿಗೂ ಮಂಗಳಕರ ದೇವಿಯು ಶುದ್ಧ ಮತ್ತು ಸ್ಫಟಿಕ ಸ್ಪಷ್ಟ ಮತ್ತು ಎಂದೆಂದಿಗೂ ಮಂಗಳಕರ ಮತ್ತು ಇವಳು ಶಿವನ ಶಕ್ತಿ ಹೊಂದಿರುವವಳು ಎಂದು ಅರ್ಥ. ಓಂ ವಾರ್ತಳೈ ನಮಃ. ಇದರ ಅರ್ಥ ದೇವಿಯು ತ್ರಿಕಾಲಜ್ಞಾನಿ, ನಮಗೆ ಮೂರು ಬಾರಿ ಮಹಿಮೆಯನ್ನು ಒಯ್ಯುತ್ತಾಳೆ ಎಂದರ್ಥ. ಹತ್ತನೆಯದ್ದು ಓಂ ಮಹಾಸೇನ ನಮಃ. ತ್ರಿಪುರ ಸುಂದರಿ ಶ್ರೀ ಲಲಿತಾದೇವಿಯ ಮಹಾಸೈನ್ಯದ ಮುಂದಾಳತ್ವವನ್ನು ಹೊಂದಿರುತ್ತಾಳೆ. ಹಾಗಾಗಿ ಎಲ್ಲದನ್ನು ಎದುರಿಸುವ ಶಕ್ತಿಯನ್ನು ತಾಯಿ ಭಕ್ತರಿಗೆ ನೀಡುತ್ತಾಳೆ ಎಂದರ್ಥ. ಆಜ್ಞಾಚಕ್ರೇಶ್ವರೈ ನಮಃ. ಇದರ ಅರ್ಥ ಇವಳು ಮೂರನೇ ಕಣ್ಣಿನ ಅಂದರೆ ಪಿನಲ್ ಗ್ರಂಥಿಯ ಅಜ್ಞಾನ ಚಕ್ರದ ಆರು ಚಕ್ರಗಳಲ್ಲಿ ಆರನೇ ಮತ್ತು ಅಂತಿಮವಾದ ಅಧಿಪತಿ ಮತ್ತು ಸ್ವಯಂ ಜ್ಞಾನದಿಂದ ನಮ್ಮನ್ನು ಬೆಳೆಸುವವಳು ಎಂದು ಅರ್ಥ. ಈ ಚಕ್ರವು ಎಲ್ಲವನ್ನ ಸಕ್ರಿಯಗೊಳಿಸುತ್ತದೆ ಮತ್ತು ಎಲ್ಲವನ್ನ ಗಳಿಸಲು ಮತ್ತು ನಮ್ಮ ಬೆಳವಣಿಗೆಯನ್ನು ಉತ್ತುಂಗಕ್ಕೆ ಏರಿಸಲು ನಮಗೆ ಸಹಕರಿಸುತ್ತಾಳೆ ಎಂದರ್ಥ.
ಹನ್ನೆರಡು. ಓಂ ಅರಿಘ್ನ್ಯೈ ನಮಃ. ಇದರ ಅರ್ಥ ಶತ್ರುಗಳನ್ನು ಸಂಹರಿಸುವವಳು ಎಂದು ಮತ್ತು ಒಳ್ಳೆಯವರನ್ನು ಎತ್ತಿ ಹಿಡಿಯುವವಳು ಎಂದು ಅರ್ಥ. ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಮತ್ತು ಶತ್ರುಗಳನ್ನು ಹೊರಅಟ್ಟುವವಳು ಎಂದು. ಎಲ್ಲ ಋಣಾತ್ಮಕ ಕರ್ಮಗಳ ಅನುಸಾರ ಯಾರಿಗೆ ಒಳಿತನ್ನು ಮಾಡಬೇಕು ಮತ್ತು ಯಾರಿಗೆ ಶಿಕ್ಷಿಸಬೇಕು ನ್ಯಾಯ ನಿರ್ಣಯ ಮಾಡುವವಳು ಎಂದು ಅರ್ಥ. ಸ್ನೇಹಿತರೆ, ಇದರ ಬಗ್ಗೆ ತಿಳಿಯಿತಲ್ಲ. ಇದನ್ನು.